ನಿಮಗಿದು ಗೊತ್ತಾ? ಜೀಬ್ರಾಗಳ ಪಟ್ಟೆ ಅವುಗಳ ಬದುಕುಳಿಯುವಿಕೆಗೆ ಸಹಾಯ ಮಾಡುತ್ತವೆ ಎಂದು. ಜೀಬ್ರಾಗಳ ಚರ್ಮವು ಕಪ್ಪು ಬಣ್ಣದ್ದಾಗಿದ್ದು ಅದರ ತುಪ್ಪಳವು ಬಿಳಿ ಬಣ್ಣದ್ದಾಗಿರುತ್ತದೆ. ನೊಣಗಳಂತಹ ಕೀಟಗಳು ಜೀಬ್ರಾಗಳಿಗೆ ಮಾರಕ ಕಾಯಿಲೆಗಳನ್ನು ಹರಡುತ್ತವೆ. ಜೀಬ್ರಾಗಳ ಬಿಳಿ ಪಟ್ಟೆ ನೊಣಗಳಿಂದ ಜೀಬ್ರಾಗಳನ್ನು ರಕ್ಷಿಸುತ್ತದೆ. ನೊಣಗಳು ಜೀಬ್ರಾಗಳ ಪಟ್ಟೆಗಳ ಮೇಲೆ ಕುಳಿತುಕೊಳ್ಳಲು ಹಿಂಜರಿಯುತ್ತವೆ. ಬಿಳಿ ಪಟ್ಟೆಗಳಿಂದ ಜೀಬ್ರಾದ ಮೇಲೆ ಇಳಿಯಲು ಅವುಗಳಿಗೆ ಕಷ್ಟವಾಗುತ್ತದೆ. ಯಾಕೆಂದರೆ ಪಟ್ಟೆಗಳು ನೊಣಗಳನ್ನು ಗೊಂದಲಕ್ಕೀಡು ಮಾಡುತ್ತವೆ. ಈ ಪಟ್ಟೆಗಳು ಪರಭಕ್ಷಕಗಳಿಂದ ತಪ್ಪಿಸಿಕೊಳ್ಳಲು ಸಹಕಾರಿಯಾಗಿವೆ. ಉದಾಹರಣೆಗೆ ಹುಲಿ, ಸಿಂಹಗಳಿಂದ ತಪ್ಪಿಸಿಕೊಳ್ಳಲು ಸಹಕಾರಿಯಾಗಿವೆ. ಜೀಬ್ರಾಗಳು ತಮ್ಮ ರಕ್ಷಣೆಗಾಗಿ ದೊಡ್ಡ ಗುಂಪುಗಳಲ್ಲಿ ವಾಸಿಸುತ್ತವೆ. ಜೀಬ್ರಾಗಳು ಗುಂಪಾಗಿ ನಿಂತಾಗ ಈ ಪಟ್ಟೆಗಳು ಒಂದು ದೊಡ್ಡ ಗೊಂದಲಮಯವಾದ ಚಿತ್ರಣವನ್ನು ಸೃಷ್ಟಿಸುತ್ತವೆ. ಇದರಿಂದ ಪರಭಕ್ಷಕಗಳಿಗೆ ಗುಂಪಿನೊಳಗಿನ ಒಂದು ಜೀಬ್ರಾವನ್ನು ಗುರಿಯಾಗಿಸಲು ಕಷ್ಟವಾಗುತ್ತದೆ. ಜೀಬ್ರಾಗಳ ಪಟ್ಟೆ ಅವುಗಳ ಬದುಕುಳಿಯುವಿಕೆಗೆ ಸಹಾಯ ಮಾಡುತ್ತವೆ.